ತುಂಬ ಬ್ಲಡ್ ಎಲ್ಲ ಕಡಿಮೆ ಆಗೋಯ್ತು, ಹಾಗೂ ಹೆಮೋಗ್ಲೋಬಿನ್ ಹಿಮೋಗ್ಲೋಬಿನ್ ಏನಂತೀವಲ್ಲ ಅದು ಕೂಡ ತುಂಬಾನೇ ಕಡಿಮೆ ಆಗೋಗಿತ್ತು.
ಹಾಂ,
ಜಗಳ ಮಾಡ್ಬಿಟ್ಟು ಹೋಗಿರೋದು. ನನಗೆ ನನಗೆ ಯಾರನ್ನ ಅಟ್ಲೀಸ್ಟ್ ಫೋನ್ ಮಾಡ್ಬಿಟ್ಟು ಕೇಳ್ದ, ಊಟ ಮಾಡ್ದೆ ಅಂತ ನಾನು ಕೇಳ್ದ, ಅದು ಆ ಮಗು ಅಷ್ಟು ಅಳ್ತಾ ಐತೆ.
ಒಂದು ಎಂಟು ಸತಿ ಫೋನ್ ಮಾಡಿದ್ದೇನೆ, ಒಂದು ಎಂಟು ಸತಿ ಫೋನ್ ಮಾಡಿದ್ದೇನೆ.
ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel Lachus Parapancha YouTube channel. So ಇವತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ಒಂದು ಡೈಲಿ ರುಟೀನ್ ವ್ಲಾಗ್ ಆಗಿರುತ್ತೆ. ಸೊ ತುಂಬ ಟೈಮ್ ಆದಮೇಲೆ ನಾನು ಮತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಬ್ರೇಕ್ ಎಲ್ಲ ತಗೊಂಡಿದ್ದಾಯಿತು, ಲೈಕ್ ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ನಡೀತಾ ಇತ್ತು. ಸೊ ಅದಕ್ಕೋಸ್ಕರನೇ. ಆ್ಯಂಡ್ ಅದ್ರ ಜೊತೆ ನಮ್ಮ ಊರಲ್ಲಿ ಹಬ್ಬ ಆಯಿತು. ನಾನು ಮತ್ತೆ ಮನೆಗೆ ಹೋಗಿದ್ದೆ, ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ, ಅಲ್ಲೊಂದು ಸ್ವಲ್ಪ ದಿವಸ ಇದೆ, ನಮ್ಮ ಅಕ್ಕ ಮನೆ ಒಂದು ಸ್ವಲ್ಪ ದಿವಸ ಇದೆ. ಸೊ ಎಲ್ಲ ಕಡೆನೂ ರೌಂಡ್ ಹೋಗಿ ಬಂತ ಬರ್ ಬಂದಿದೆ. ಸೊ ನಿಮಗೆ ಗೊತ್ತಿದ್ರೆ ನಮ್ಮ ನಮ್ಮ ಅತ್ತೆ ಕೂಡ ಇರಲಿಲ್ಲ. ಸೊ ಅವ್ರು ಬಂದು ಲೈಕ್ ಅವ್ರು ಕೂಡ ಒಂದು ವಾರ ಆಲ್ಮೋಸ್ಟ್ ಇರಲಿಲ್ಲ, ಅವರು ಕೂಡ ಆಚೆ ಹೋಗಿದ್ರು. ಆ್ಯಂಡ್ ಅದಾದಮೇಲೆ ಅವ್ರು ಬಂದರು ಆ್ಯಂಡ್ ನಾನು ಆಚೆ ಹೋದೆ. ಸೊ ಈ ಥರ ಇತ್ತು. ಎನಿವೇಸ್ ಫ್ರೆಂಡ್ಸ್, ನಿಮಗೆ ಗೊತ್ತೇ ಇದೆಯಲ್ವಾ, ನಮ್ಮ ಮನೇಲಿ ಕಸಿನ್ಸ್ ಎಲ್ಲ ಬಂದಿದ್ರು ಅಂತ. ನಿಜವಾಗ್ಲೂ ಒಂದಷ್ಟು ಆಸೆ ಪಟ್ಟು, ಒಂದಷ್ಟು ಕಷ್ಟಪಟ್ಟು ಎಲ್ಲ ಒಂದಷ್ಟು ರೆಕಾರ್ಡಿಂಗ್ಸ್ ಎಲ್ಲ ಮಾಡಿದ್ದು ಎಲ್ಲನೂ ಹಾಳಾಗೋಯ್ತು. ಲೈಕ್ ನಮ್ಮಮ್ಮ ಒಬ್ಬಟ್ಟು ಕಾಳುಗೊಜ್ಜು ಎಲ್ಲ ಮಾಡಿದ್ರು ಫ್ರೆಂಡ್ಸ್. ಬಟ್ ಒಬ್ಬಟ್ಟಿಂದ ಒಂದು ಸ್ವಲ್ಪ ರೆಸಿಪಿ ಇದೆ, ಲೈಕ್ ಕ್ಯಾಪ್ಚರ್ ಮಾಡಿದ್ವು ಎಲ್ಲ ವ್ಲಾಗು. ಬಟ್ ಕಾಳುಗೊಜ್ಜು ಎಲ್ಲ ಹಾಳಾಗೋಯ್ತು. ತುಂಬ ಜನ ಕೇಳ್ತಾ ಇದ್ರಿ ಕಾಳುಗೊಜ್ಜುದು ಮಾಡಿ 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 ಅಂತ. ಸೊ ಅದೆಲ್ಲ ಶೂಟ್ ಮಾಡಿದೆಲ್ಲ ಹೊರಟೋಯ್ತು. ಅದು ಏನಾಯಿತು ಅಂತ ಗೊತ್ತಿಲ್ಲ. ಬಟ್ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇದೆ. ಆ್ಯಂಡ್ ಇವತ್ತಿನ ದಿವಸ ಕೂಡ ಏನು ಅಷ್ಟೊಂದು ಚೆನ್ನಾಗಿ ಹೋಗ್ತಾ ಇಲ್ಲ, because me and Arun we both fought and ಅವ್ರು ಹೋದರು ಕೂಡ, ಆಯಿತು ಹಾಗೆ ಹೀಗೆ ಅಂತ ಅಂದ್ಕೊಂಡು. ಆ್ಯಂಡ್ ಸುಮಾರಷ್ಟು ಫೋನ್ ಕೂಡ ಮಾಡಿದ್ರು. ನಾನು ಫೋನ್ ಏನು ರಿಸೀವ್ ಮಾಡೋಕ್ಕೆ ಹೋಗಿಲ್ಲ, because ನಾನು ತುಂಬ ಸಿಟ್ಟಲ್ಲಿದ್ದೆ. ಆ ಸಿಟ್ಟಲ್ಲಿ ಇವಾಗ ಫೋನ್ ರಿಸೀವ್ ಮಾಡಿ ನಾನು ಇನ್ನೂ ಒಂದು ಅಂದು ಅವ್ರಿಗಿನ್ನೂ ಬೇಜಾರಾಗಿ, ಅವ್ರು ಹಿಡಿದ ಮಾತು ನನಗೆ ಬೇಜಾರಾಗಿ ಫೋನ್ ಎತ್ತದೆ ಬೇಡ ಅಂತ ಎತ್ತಲಿಲ್ಲ ನಾನು. ಸೊ ಎಸ್, ಬನ್ನಿ ಈ ಒಂದು ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ like, share, subscribe. Okay friends, ಇದನ್ನ ತುಂಬಾ ಜನ ಕೇಳ್ತಾ ಇದ್ರಿ ಇದನ್ನ ತೋರಿಸಿ ಅಂತ. ಸೊ ಇದು ಬಂದು ಒಂದು ಕ್ಯೂಟ್ ಫೋಟೋ ಫ್ರೇಮು, ಅಂದ್ರೆ ಹಚ್ಚು ನಮ್ಮ ಲಡ್ಡು ಮದ್ದು ಕೈ ಮತ್ತೆ ಈ ತರ ಕಾಲು ಎಲ್ಲ ಈ ತರ ಮೋಲ್ಡಿಂಗ್ ಮಾಡಿ ಇಡ್ಸಿದೀನಿ. ಸೊ ಈ ಟೈಮಲ್ಲಿ ಲಡ್ಡುಗೆ ಆಲ್ಮೋಸ್ಟ್ ಒಂದು two months, one and half month two months ಆಗಿತ್ತು ಅಂತ ಅನ್ಕೋತೀನಿ. ಸೊ ಇಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಇದೆ ನೋಡಿ friends. Twenty seventh August birth, like one thirty ಸಿಕ್ಸ್ಗೆ ಆಗಿದ್ದು ಹುಟ್ಟಿದವನು. Two point seven five K G ಇದ್ದ, A positive, forty eight point five centimetres. And ಇದು ಬಂದು ಫ್ರೆಂಡ್ಸ್, ಇದು ಹೊಕ್ಲ ಹತ್ರ ಏನೋ ಇರುತ್ತಲ್ಲ ಅದು, ಸೊ ಅದನ್ನ ಕೂಡ ಇಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಸೊ ತುಂಬಾನೇ ಕ್ಯೂಟ್ ಆಗಿದೆ ಇದು, ಲೈಕ್ ತುಂಬಾ ಖುಷಿ ಆಗುತ್ತೆ ನೋಡಿ. ಅಂಡ್ ಅವಾಗ ನಾವಿನ್ನೂ ಹೆಸರು ಡಿಸೈಡ್ ಮಾಡಿರಲಿಲ್ಲ, ಬರೀ ಬರೀ ಲೈಕ್ ಅಗಸ್ತ್ಯ ಅಗಸ್ತ್ಯ ಅಂತ ಅನ್ಕೊಂಡಿದ್ವಿ. ಬಟ್ ದಾಯಿಂದ ಹೆಸರೇನು ಇನ್ನೂ ಸೆಲೆಕ್ಟ್ ಮಾಡಿರ್ಲಿಲ್ಲ. ಸೊ ಅವ್ರ ಅಪ್ಪಂಗೆ ಅಗಸ್ತ್ಯ ಅನ್ನೋ ಹೆಸರು ತುಂಬಾ ಇಷ್ಟ ಅಂತ ಅಗಸ್ತ್ಯ ಅಂತಾನೆ ಬರ್ಸಿರೋದು. So and yellow is my favourite colour, so obviously ಯೆಲ್ಲೋನೇ ಮಾಡಿಸಿರೋದು. Blue ಎಲ್ಲ ಹುಡುಗರಿಗೆ ಕಾಮನು ಬೇಡ ಅಂತ ಅನ್ಕೊಂಡು ಯೆಲ್ಲೋನೇ ಮಾಡಿಸಿದ್ದು ಫ್ರೆಂಡ್ಸ್. ಆ್ಯಂಡ್ ಡೀಟೇಲ್ಸ್ ಬೇಕು ಅಂತ ಅಂದರೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್, ನೀವು ಬೇಕಾದ್ರೆ ಫೋನ್ ನಂಬರ್ ತಗೋಬೋದು, ಮೆಮೊರಿ ಮಾಲ್ಸ್ ಅಂತ. ಇದು ಬಂದು ಅವರ ಫೋನ್ ನಂಬರ್, ಕಾಂಟ್ಯಾಕ್ಟ್ ಮಾಡಿ. ತುಂಬಾ ರೀಸನಬಲ್ ಪ್ರೈಸಲ್ಲಿ ಇದನ್ನ ಮಾಡ್ತಾರೆ. ಸೊ ಆಬ್ವಿಯಸ್ ಇದು ಪ್ರಮೋಷನ್ ಅಲ್ಲ, but I am just telling.
ಆ್ಯಂಡ್ ಇದು ಬಂದು ನಮ್ಮ ಸಿಂಬಿದು, ಒಂದು ನಿಮಿಷ, ಇದು ಬಂದು ನಮ್ಮ ಸಿಂಬಿದು. ಸಿಂಬಾದು ಒಂದು ಕೈ ಹಾಗೂ ಒಂದು ಕಾಲು ಮಾತ್ರ ಮಾಡಿರೋದು, because ಒಂಚೂರು ಕೋಆಪರೇಟಿವ್ ಮಾಡಿರಲಿಲ್ಲ. ಇದು ಎರಡು ಬಂದಿರೋದೇ ಹೆಚ್ಚು ಅಂತ ಅಂತಿದ್ರು. ಸೊ ಎಸ್, ಇದು ಸಿಂಬಾ. ಆ್ಯಂಡ್ ಇದು ನಮ್ಮ ಕಣ್ ಸಾರಿ ನಮ್ಮ ಕಣ್ಮಣಿ ಹಾಗೂ ನಮ್ಮ ಲಡ್ಡುಮ. ಚೆನ್ನಾಗಿದೆಯಲ್ಲ ಲಡ್ಡುದು? ಪ್ರತಿಯೊಂದು ಜರ್ನಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ನನ್ನ ಮದುವೆಯಿಂದ, ನನ್ನ ಪ್ರೆಗ್ನೆನ್ಸಿ, ನನ್ನ ಸೀಮಂತ, ನನ್ನ ಡೆಲಿವರಿ, ಆಮೇಲೆ ಲಡ್ಡುದು ಬರ್ತ್ಡೇ. ಇವಾಗ ಲಡ್ಡುಗೆ almost one point eight years. ಇವಾಗ ಅವನು A for apple, B for ball ಹೇಳೋಷ್ಟು ದೊಡ್ಡವನಾಗಿದ್ದರೆ ನನಗೆ ಒಂಥರ ಖುಷಿ ಆಗುತ್ತೆ, ಏನೋ ಒಂಥರ ಇಮೋಷನ್ ಕೂಡ ಆಗುತ್ತೆ. ನೋಡಿ ಅವನು ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಅಂತಾನೆ. A for apple. Friends, ನನ್ನ ಮಗು ಎ ಫಾರ್ ಆಪಲ್ ಹೇಳೋಷ್ಟು ದೊಡ್ಡವನಾಗ್ಬಿಟ್ಟ ಫ್ರೆಂಡ್ಸ್. ಇದು ಬಂದು ಆಸ್ವಾಲ್ ಅವರ Little Legends Mini Library. So ಇದರಲ್ಲಿ friends alphabets, number, colour, shapes, flowers, vegetables, fruits, wild animals, transport ಎಲ್ಲ ಥರದ ಲೈಕ್ ಕಲಿಯುವಂಥದ್ದು ಎಲ್ಲ ಥರದ ಬುಕ್ಸು ಅವೈಲೇಬಲ್ ಇದೆ. ಆ್ಯಂಡ್ ತುಂಬಾ ಹ್ಯಾಂಡಿ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಲೈಕ್ ಈ ಥರ ಯೂಸ್ ಮಾಡೋಕ್ಕೆ, ಹಿಡಿಯೋಕ್ಕೆ ತುಂಬಾ ಈಸಿ ಆಗುತ್ತೆ. ನೋಡೋಣ ಲಡ್ಡುಮ ಇದನ್ನ ಐಡೆಂಟಿಫೈ ಮಾಡ್ತಾನ ಹೇಗೆ ಅಂತ. ಲಡ್ಡು ಏನಿದು? ಆನಿ. ಎಲ್ಲಿದೆ ಆನಿ? ತೋರ್ಸು ಆನಿ, ತೋರ್ಸು ಆನಿ. <laughs> ಫಾರ್ಮ್ ಆ್ಯಂಡ್ ಪೆಟ್ ಅನಿಮಲ್ಸ್ ಈ ಒಂದು ಬುಕ್ನ ಓಪನ್ ಮಾಡ್ತಾ ಇದ್ದೀನಿ. ನೋಡೋಣ ಲಡ್ಡುಮ ಇದನ್ನ ಐಡೆಂಟಿಫೈ ಮಾಡ್ತಾನ ಹೇಗೆ ಅಂತ. ಲಡ್ಡುಮ ಏನಿದು? ಲಡ್ಡು ಏನಿದು? Doggy. A for apple, B for ball. Quality wise ತುಂಬಾ ಚೆನ್ನಾಗಿದೆ. ಮಕ್ಕಳು ಎಷ್ಟೇ ರಫ್ ಯೂಸ್ ಮಾಡಿದ್ರು ಈ ಬುಕ್ಕು ಹರಿಯಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ ಬೆಸ್ಟ್ ಪಾರ್ಟ್ ಏನಪ್ಪ ಅಂದರೆ ಈ ಟೈಮಲ್ಲಿ ಲೈಕ್ ಸಮ್ಮರ್ ವೆಕೇಷನಲ್ಲಿ ಮಕ್ಕಳಿಗೆ ಸ್ಕ್ರೀನ್ ಟೈಮ್ ಅವಾಯ್ಡ್ ಮಾಡಬೇಕು ಅಂತಂದರೆ ಈ ಥರ ಬುಕ್ಸಲ್ಲಿ ನಾವು ಎಂಗೇಜ್ ಮಾಡ್ಕೋಬೋದು. ಲೈಕ್ ಬೇರೆ ಬೇರೆ ಏಜ್ ಗ್ರೂಪ್ ಅವ್ರದ್ದು ಬೇರೆ ಬೇರೆ ಥರ ಬುಕ್ಸ್ ಇದೆ. Like A B C D, one two three colouring ಈ ಥರ ಬುಕ್ಸ್ ಎಲ್ಲ ಅವೈಲೇಬಲ್ ಇದೆ. Say good bye to screens and say hello to stories. So ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಬೇಕಾದ್ರೆ ಚೆಕ್ಔಟ್ ಮಾಡ್ಕೊಳ್ಳಿ.
ಇಲ್ಲ ಅಮ್ಮ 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 ಇಲ್ಲ ಅಮ್ಮ, ನೀ ಸ್ಪೆಷಲ್ ವೆರೈಟಿ ಮಾಡ್ತೈತೆ. ಏನಪ್ಪ? ಹಾಂ, ಅದು ಇಸ್ಕೊಟ್ಬಿಡು ಸ್ವಲ್ಪ ಅವನಿಗೆ. ಡ್ರೈ ಫ್ರೂಟ್ಸ್ ಬೇಕಂತ ಯಾಕೋ ಅವನಿಗೆ.
ಎಲ್ಲಿದೆ ಮಾ ಡ್ರೈ ಫ್ರೂಟ್ಸು?
ಇಲ್ಲ ಇರ್ಬೇಕಲ್ಲ.
ಲಡ್ಡು ಇಲ್ಲಿ ಡ್ರೈ ಫ್ರೂಟ್ಸು. ಏನು ಬಟ್ಲು ಹಿಡ್ಕೊಂಡು ನಿಂತಿದ್ಯಾ? ಹಾ, ತಗೋ ಫಸ್ಟ್ ಇದು ಮೂರು ತಿನ್ನು.
ಹ್ಞೂ ಓ ಫಸ್ಟ್ ಅದಾಕ್ಬೇಕು ತಾನೆ, ಅತ್ತನ ತಿನ್ನೋದು ಅವನು.
Okay
ಹ್ಞೂ ಓ ಅದಲ್ಲ, ಮಕ್ಕನ ಅಲ್ಲ. Okay,
okay friends, so please ignore my kitchen ಒಂದು ಸ್ವಲ್ಪ ಟೈಮ್ಗೆ, because ನನಗೆ ಒಂದು ಸ್ವಲ್ಪ ಶೂಟ್ ಮಾಡಬೇಕಿತ್ತು ಶ್ಯಾಂಪೂ, ಅದಕ್ಕೆ ಇವಾಗ ಈ ಟೈಮಲ್ಲಿ ತಲೆಗೆ ಸ್ನಾನ ಮಾಡಿದ್ದೀನಿ. ಎನಿವೇಸ್ ಕಮಿಂಗ್ ಬ್ಯಾಕ್, ಇವಾಗ ಲಡ್ಡುಗೆ ನಾನು ಸ್ನ್ಯಾಕ್ಸ್ ಏನಾದರೂ ಕೊಡೋಣ ಅಂತ ಫ್ರೆಂಡ್ಸ್. ಏನು ಗೊತ್ತಾ, ಆ್ಯಕ್ಚುಲಿ ಲಡ್ಡುಗೆ ಒಂದು ಸ್ವಲ್ಪ ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿನೇ ಹುಷಾರಿರಲಿಲ್ಲ. ನಾನು ಇದ್ರದ್ದು ಏನು ನಿಮ್ಮ ಜೊತೆ ಏನು ಶೇರ್ ಮಾಡ್ಕೊಂಡಿಲ್ಲ, ಅದಕ್ಕೆ ನಾನು ಬ್ಲಾಗಲ್ಲಿ ಅಷ್ಟು ಲೇಟಾಗಿ ಬರ್ತಿತ್ತು. ಏನಾಯಿತು ಎಲ್ಲ ಇನ್ ಡೀಟೇಲ್ ಆಗಿ ಹೋಗಿ ನನಗೂ ಇಷ್ಟ ಇಲ್ಲ ಫ್ರೆಂಡ್ಸ್. ಕಡಿಮೆ ಅಂದರೂ ನಾನು ಒಂದು ಮೂರು ಹಾಸ್ಪಿಟ್ಲ್ ಹೋಗಿದ್ದೀನಿ. ಎಷ್ಟು ದೇವರಿಗೆ ಬೇಡ್ಕೊಂಡಿದ್ದೀನೋ, ಅದೆಷ್ಟು ಅರ್ಕೆ ಮಾಡ್ಕೊಂಡಿದ್ದೀನೋ. ಇನ್ಫ್ಯಾಕ್ಟ್ ನಮ್ಮ ಅಮ್ಮ ಕೂಡ ಅಲ್ವಾ ಎಂಟು ಉಣ್ಮೆ ಮಾಡ್ತೀನಿ ಅಂತ ಅರ್ಕೆ ಮಾಡ್ಕೊಂಡಿದ್ದು. ಸ್ವಲ್ಪ ಅವನಿಗೆ ತುಂಬ ಟ್ರಾನ್ಸ್ಪರೆಂಟಾಗಿ ಹೇಳ್ಬೇಕಂದ್ರೆ ಅವನಿಗೆ ತುಂಬ ಬ್ಲಡ್ ಎಲ್ಲ ಕಡಿಮೆ ಆಗೋಯ್ತು, ಹಾಗೂ ಹೆಮೋಗ್ಲೋಬಿನ್ ಹಿಮೋಗ್ಲೋಬಿನ್ ಏನಂತೀವಲ್ಲ ಅದು ಕೂಡ ತುಂಬಾನೇ ಕಡಿಮೆ ಆಗೋಗಿತ್ತು. ಸೊ ಅದಕ್ಕೆ ಬ್ಲಾಗ್ ಎಲ್ಲ ಲೇಟು, ಮತ್ತು ಹಾಸ್ಪಿಟ್ಲ್ ಓಡಾಟ ಅವೆಲ್ಲ ಆಗ್ತಾಯಿತ್ತು. ಎನಿವೇಸ್ ಇದನ್ನ ಡಿಲೀಟ್ ಮಾಡಿಬಿಡೋಣ. ಕಮಿಂಗ್ ಬ್ಯಾಕ್, ಲಡ್ಡುಗೆ ಇವಾಗ ನಾನು ಸ್ನ್ಯಾಕ್ಸ್ಗೆ ಅಂತ ಆ್ಯಪಲ್ ಕೊಡ್ತಾ ಇದ್ದೀನಿ. Because doctor ಹೇಳಿ ಹೇಳಿದ್ದಾರೆ ಲೈಕ್ ಫ್ರೂಟ್ಸ್ ಆಗಿರಲಿ ವೆಜೀಸು ಇದೆಲ್ಲ ಕೊಡಿ. ಬರೀ ಅವ್ರು ನನಗೆ ಒಂದು ಸಿಂಪಲ್ ಆಗಿ ಏನು ಹೇಳಿದ್ರು ಅಂದ್ರೆ ಬರೀ ಹಾಲೇ ಕೊಡಕ್ ಹೋಗ್ಬಿಡಿ. ನಾನು ಏನ್ ಮಾಡ್ತಾ ಇದೀನಿ ಗೊತ್ತಾ, ಇವಾಗ ನಾನು ಲಡ್ಡು ಮಗೆ ಹಾಲು ಬಿಡಿಸ್ತಾ ಇದ್ದೀನಿ, ಇದು ಪ್ರೂಫ್ ಇಲ್ಲೇ ಇದೆ. ಅದು ಯಾವ ಸೊಪ್ಪದು ಯಾವ ಸೊಪ್ಪದು ಬೇವಿನ ಸೊಪ್ಪು ನನಗೆ ಸಿಕ್ಕಿಲ್ಲ ಸರಿನಾ, ನಮ್ಮ ಮನೆ ಹತ್ರ ಎಲ್ಲೂ ಸಿಗ್ತಾ ಇಲ್ಲ ನನಗೆ.
ಬೇವಿನ ಸೊಪ್ಪು. ಅದಕ್ಕೆ
ಅದಕ್ಕೆ ಇದು ಬಂದು ಹಾಗಲಕಾಯಿನ ರುಬ್ಬಿ ಮಡಗಿರೋದು.
ಹಾಗಲಕಾಯಿ.
ನಾನು ಏನೇನೋ ಮಾಡ್ತಾ ಇದ್ದೀನಿ. ಫೈನ್, ಕಮಿಂಗ್ ಬ್ಯಾಕ್, ನನಗೆ ಡಾಕ್ಟರ್ ಹೇಳಿದ್ರು ಬರೀ ಓಕೆ ಮಗು ಅಳ್ತಾ ಇದೆ ಹಾಲು ಕೊಡಬೇಕು, ಮಗು ಹೊಟ್ಟೆ ತುಂಬಿಲ್ಲ ಹಾಲು ಕೊಡಬೇಕು, ಬರೀ ಹಾಲಲ್ಲೇ ಅವನಿಗೆ don't bring like ಏನಂತಾರೆ ಹಾ ಬರೀ ಹಾಲಲ್ಲೇನೆ ದೊಡ್ಡವನ್ ಮಾಡಬೇಡಿ, ಫ್ರೂಟ್ಸು ವೆಜ್ಜೀಸು ಎಲ್ಲ ಕೊಡಿ ಅಂತ.
ದೊಡ್ಡವನು ಮಾಡಬೇಡಿ.
ನಾನು ಯೂಶಲಿ ಲಡ್ಡು ಮಗೆ ಈ ತರ ವೆಜಿಟೇಬಲ್ಸ್ ಕಿಚಡಿ ಆಗಿರ್ಲಿ ಅಥವಾ ಬರೀ ಬೇಳೆ ಕಟ್ ಕಿಚಡಿ ಇವೆಲ್ಲ ತುಂಬಾ ಲೈಕ್ ವೆಜೀಸ್ನೇ ಜಾಸ್ತಿ ಕೊಡ್ತಾ ಇರ್ತೀನಿ, ಪಾಲಕ್ ಸೊಪ್ಪೆಲ್ಲ ಹಾಕಿ ಕೊಡ್ತೀನಿ. ಬಟ್ ಅದ್ ಏನಾಯ್ತು ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಅವ್ನಿಗೆ ಬ್ಲಡ್ ಫುಲ್ ಕಡಿಮೆ ಆಗಿ ಅವ್ನ ಮೈಯೆಲ್ಲ ಊತ ಬಂದ್ಬಿಟ್ಟಿತ್ತು. ಅದ್ ನೋಡಕ್ಕೆ ಒಂಥರ ಭಯಾನಕ ಅಂತಾನೆ ಹೇಳ್ಬೋದು. ನಾನು ಆ ಕ್ಲಿಪ್ಪಿಂಗ್ಸ್ ಎಲ್ಲ ಏನೂ ರೆಕಾರ್ಡ್ ಮಾಡಿಲ್ಲ, ನಂಗೆ ಅದು ರೆಕಾರ್ಡೇ ಬೇಕಾಗಿಲ್ಲ ಅಂತ ನಾನು ಏನೂ ರೆಕಾರ್ಡ್ ಮಾಡಿಲ್ಲ. ಬಟ್ ಏನಮ್ಮ ಬಾಯ್ಲಿ ಬಾಯ್ಲಿ ಅಮ್ಮ ಹತ್ರ ಬಾ ಫುಲ್
ಏನು ಏನು ಪ್ರಾಬ್ಲಮ್ ನಿಮಗೆ? ಏನು ಇಲ್ಲ, ಏನು ತಿನ್ನೋದು? ಫಸ್ಟ್ ತಿನ್ನು ಬಾಯ್ಲಿ, ಇದು ತಿನ್ನು ಬಾಯ್ದು.
ನೋಡು ಡ್ರೈ ಫ್ರೂಟ್ಸ್ ತಿನ್ನು.
ಏಯ್ ಅಗಸ್ತ್ಯ ಬಾಯ್ಲಿ.
ಏ ಹೆಂಗ ಅಣ್ಣ ನೋಡಲಿ ಅಣ್ಣ.
ಹ್ಞೂ ಕಂಟಿನ್ಯೂ.
ಸೊ ಎಸ್, ನಾನು ಎಲ್ಲಾನು ವೆಜಿಟೇಬಲ್ಸು ಪಾಲಕ್ ಸೊಪ್ಪೆಲ್ಲ ಕೊಡ್ತಾ ಇದ್ದೆ. ಬಟ್ ಅದು ಏನಾಯ್ತು ಅಂತ ಗೊತ್ತಿಲ್ಲ, ಅವನಿಗೆ ಬ್ಲಡ್ ಎಲ್ಲ ಬ್ಲಡ್ ಲೆವೆಲ್ ತುಂಬ ಕಡಿಮೆ ಆಗಿದೆ ಅಂತ ಹೇಳಿದ್ರು.
ಹ್ಞೂ
ಒಂಥರ ಬೇಜಾರಾಗೋಯ್ತು. ಎನಿವೇಸ್ ಇವಾಗ ಲಡ್ಡುಗೆ ನಾನು ಈ ಥರ ಆ್ಯಪಲ್ಲು ಮತ್ತು ದಾಳಿಂಬೆ ಹಣ್ಣು ಮತ್ತು ಇದಂತಾರೆ ಇನ್ನೊಂದು ಯಾವ ಫ್ರೂಟಪ್ಪ ಅದು, ಇಷ್ಟು ದೊಡ್ಡದಿರುತ್ತಲ್ಲ pink colour, Dragon fruit ಎಲ್ಲ ಕೊಡಬೇಕು ಅಂತ ಇದ್ದೀನಿ.
dragon fruit. ನನಗೆ ಕೊಡ್ತೀಯಾ ಡ್ರ್ಯಾಗನ್ ಫ್ರೂಟ್ನ?
ಹಾಂ, ನಿಮಗೆ ಯಾಕೆ ಕೊಡಲಿ?
ನನಗೆ ಕೊಡ್ತೀಯಾ? ಯಾಕೆ ಯಾಕೆ ಕೊಡಲ್ಲ?
ನಿಮಗೆ ನಾನು ಏನೂ ಕೊಡಲ್ಲ, ನೀವು ಬೇಕಾದ್ರೆ ನೀವು ತಗೊತೀನಿ. First of all I am not talking to you.
ಯಾಕೆ not talking to me? ಹಾಂ,
ಏನು
ಲಕ್ಷ್ಮಮ್ಮ ಸ್ವಲ್ಪ ಬುದ್ಧಿ ಕಡಿಮೆ ಆಗಿ ನನ್ನ ಜಗಳ ಆಡ್ಬಿಟ್ಟಿದ್ದಾರೆ.
ನಾನು ಹೇಳ್ತಾ ಇಲ್ವಾ, ಇವಾಗ ನಾನು ಮಾತಾಡಿದ್ರೆ ತಾನೇ ಜಗಳ ಆಡೋದು, ನಾನು ಮಾತೇ ಆಡ್ಸಲ್ಲ, ಬೇಡ ಬಿಡು.
ಹ್ಞೂ ಹೌದು ಹೌದಾ? ಹಾಂ, ಮತ್ತೆ ಏನೇನೋ ಕೆ ಇದು ವಿಡಿಯೋನ ಮಾತಾಡೋಣ. ಸರಿ ಬಾಮ್ಮ.
ನಾನು ವಿಡಿಯೋದಲ್ಲೂ ಮಾತಾಡಲ್ಲ, ಆನ್ ವಿಡಿಯೋನೂ ಮಾತಾಡಲ್ಲ, ಆಫ್ ವಿಡಿಯೋನೂ ಮಾತಾಡಲ್ಲ.
ಹ್ಞೂ ಇವಾಗ ಏನು ಮಾಡ್ತಾರ ನೀನು?
ಏನು ನಾನು ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ.
ಏನು ಮಾತಾಡ್ತೀರ? ಏನು ಮಾಡ್ತಾ ಇದೆಯಾ? ಇನ್ಯಾರ ಹತ್ರ ಮಾತಾಡ್ತಾ ಇದೆಯಾ? ಹ್ಞೂ
ಸೊ ಆಪಲ್ ಫ್ರೆಂಡ್ಸ್, ಇವಾಗ ನಾನು ಆಪಲ್ ಕೊಡೋಣ ಅಂತ.
ಹ್ಞೂ
ಆಪಲ್ ನಾನು ಈ ತರ ಸ್ಲೈಸ್ ಮಾಡಿ ಕಟ್ ಮಾಡಿ ಕೊಟ್ರೆ ಅಲ್ಲ, ಲಡ್ಡು ಮಾದು ಸ್ವಲ್ಪನೂ ಇಷ್ಟಪಡಲ್ಲ, ವಾ ವಾ ಅಂತ ಬಿಸಾಕ್ತಾನೆ.
ಹ್ಞೂ
ಈ ಒಂದು ಹ್ಯಾಕ್ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ದು and it actually working out awesome. So ಏನೂ ಇಲ್ಲ, ಈ ತರದೊಂದು ತುರಿಯೋದು ತಗೊಂಡು ಒಂದು ಆಪಲ್ ತಗೊಂಡಿದ್ದೀನಿ.
ಹ್ಞೂ ನನಗೆ ಹಾಪಲ್ಲ,
ನಿಮಗೆ ಆಪಲ್ ಆರೆಂಜು ಏನೂ ಸಿಗಲ್ಲ ರೂಮಲ್ಲಿ,
ನಂಗೆ ನ್ಯಾಯ ಬೇಕಂಗಂದ್ರೆ.
ನಿಮಗೆ ನ್ಯಾಯ ಇದು ಸಿಗಲ್ಲ. ಫಸ್ಟ್ ಆಫ್ ಆಲ್ ನೀವೇ ನ್ಯಾಯವಾಗಿಲ್ಲ.
ಹಾಂ, ಅಯ್ಯೋ ಏನು ಹಿಂಗಂದ್ಬಿಡ ಲಕ್ಷ್ಮಮ್ಮ. ಹ್ಞೂ ಸರಿ, ನಾನು ನನಗೂ ಮಾತಾಡೋಕ್ಕೆ ಇಷ್ಟ ಇಲ್ಲ.
ಬೇಡ ಬಿಡು, ಮಾತಾಡ್ಸ್ಬೇಡ.
ಸಾಯಂಕಾಲ ತಲೆ ಸ್ನಾನ ಮಾಡೋರು ಮಾತಾಡಲ್ಲ ಅವ್ರ ಹತ್ರ.
ನಾನು ಏನೂ ಊಟ ಮಾಡಿಲ್ಲ ಗೊತ್ತಾ ನಿಮ್ಗೆ?
ನಾ ನಾನೇನು ರಾತ್ರಿ ಊಟ ಮಾಡಿಲ್ಲ ಗೊತ್ತಾ?
ಸಂಜೆ ಆರು ಗಂಟೆ ಆಗ್ತಾ ಇದೆ. ಅದಕ್ಕೆ ತಾನೇ ನಿಮಗೆ ಹೇಳಿದ್ ನಾನು ಊಟ ಮಾಡು ಊಟ ಮಾಡು ಅಂತ.
ಹಾಂ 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 ಒಂದು ಇರು, ವೇಟ್ ವೇಟ್ ವೇಟ್.
ಊಟ ಇವ್ ಈ ಅಪ್ಪಂಗೆ ಊಟ ಮಾಡು ಅಂತ ಹೇಳಿ ತಪ್ಪಾಯ್ತು, ಊಟ ಮಾಡು ಅಂತ ಹೇಳ್ದೆ ಅಂತ ಜಗಳ ಮಾಡ್ಬಿಟ್ಟು ಹೋಗಿರೋದು.
ಇಲ್ಲ ಇಲ್ಲ,
ಊಟ ಮಾಡು ಅಂತ ಊಟ ಮಾಡು ಅಂತ ಹೇಳಿದ್ರೆ ತಪ್ಪ, ಅದಕ್ಕೆ ಯಾರೋ ಜಗಳ ಮಾಡ್ತಾರಾ
ಅಯ್ಯೋ ಆಮೇಲೆ ಇಲ್ಲ. ಕ್ವಶನ್ ಅಂತಂದರೆ ಸರಿ, ನಾನು ನಾನು ಆಮೇಲೆ ಮಾಡ್ತೀನಿ ಅಂತ ಸುಮ್ಮನೆ ಆಗ್ಬೇಕಾಗಿತ್ತು, ಸರಿನಾ?
ರೀ? ನಿನ್ನೆ ಮಧ್ಯಾಹ್ನ ಮಾಡಿರೋದು ಊಟ, ನಿನ್ನೆ ನೈಟ್ ಮಾಡಿಲ್ಲ, ಬೆಳಗ್ಗೆ ಮಾಡಿಲ್ಲ, ಮತ್ತೆ ಮಧ್ಯಾಹ್ನ ಮಾಡಿಲ್ಲ, ಇನ್ ಯಾವಾಗ ರೀ ಊಟ ಮಾಡ್ತೀರಾ?
ನಾನು ಮಾ ನಾನು ಮಾ
ಇನ್ನೊಂದ್ ಎರಡ್ ದಿವಸ ಎರಡ್ ಅವರ್ ಊಟ ಮಾಡ್ಬೇಡಿ, ಅದೇ ಉಪವಾಸ ಆಗ್ಬಿಡ್ತದೆ. ದೇವ್ರಿಗೆ ಒಂದ್ ಅರ್ಕೆ ಬಿಟ್ಕೊಳ್ಳಿ, ನೀವು ದಿನ ಉಪವಾಸನೇ ಮಾಡ್ತಿರೋದು.
ಹ್ಞೂ ಅಪ್ಪ ದೇವರ ನಿಂತೆ ಒಳ್ಳೆ ಬುದ್ಧಿ ಕೊಡಪ್ಪ. ಹಾಂ
ಆಯ್ತು ಬಿಡಪ್ಪ. ನಾನು ಏನ್ ಗೊತ್ತಾ, ನೀವು ಫಸ್ಟು ಕರೆಕ್ಟಾಗಿ ಊಟ ಮಾಡಿ, ನಾನು ಅದ್ ನೋಡ್ಬೇಕು, ಆಮೇಲೆ ನನ್ನ ಜೊತೆ ಮಾತಾಡೋಕೆ ಬನ್ನಿಲ್ಲ.
ಹ್ಞೂ ಹ್ಞೂ
ಸೀರಿಯಸ್ ಆಗಿ ನಾನು ಈ ರೆಕಾರ್ಡ್ ಈ ರೆಕಾರ್ಡೇ ಆಫ್ ಮಾಡ್ಬಿಡಿ. ನಾನು ಈ ರೆಕಾರ್ಡ್ಗೋಸ್ಕರ ಏನು ಹೇಳ್ತಾ ಇಲ್ಲ, ನನಗೆ ನಿಮ್ಮ ಜೊತೆ ಮಾತಾಡೋಕೆ ಇಂಟ್ರೆಸ್ಟ್ ಇಲ್ಲ, ನಾನು ಮಾತಾಡ್ಸಲ್ಲ.
ಹ್ಞೂ ಹೌದಾ?
ಹೌದು, ಏನಾದರೂ ಮಾಡಿ.
ಸರಿ, ಆಫ್ ಮಾಡ್ತಾಯಿದ್ದೀನಿ. ಇವಾಗ ಹೇಳು, ನಿಜ ಹೇಳು. ಹಾಂ, ಇಲ್ಲ, ಅವಾಗಿಂದ ಎಂಟು ಸತಿ ಫೋನ್ ಮಾಡಿದ್ದೀನಿ, ಅದು ಎರಡು ಅವರ್ ಗ್ಯಾಪಲ್ಲಿ ಎಂಟು ಸತಿ. ಹಾಂ ಹಾಂ ಯಾಕತ್ತಲ್ಲ?
ನಾನು ಎತ್ತಲ್ಲ ರೀ, ನೀವು ಒಳ್ಳೆ ಬುದ್ಧಿ ಕಲ್ತಿಲ್ಲ, ನಾನು ಎತ್ತಲ್ಲ.
ಹಾಂ ನೋಡು, ಏ ಒಳ್ಳೆ ಬುದ್ಧಿ ನೋಡಿ.
ನಾನು ಏನ್ ಗೊತ್ತಾ, ಸರಿ ನಾನು ಒಂದ್ ನಿಮಿಷ, ನಾನು ಏನಾದ್ರು ಕೇಳಿದ್ರೆ ಹೇಳಿದ್ರೆ ಬೈದ್ರೆ ಅದೊಂಥರ ಜಗಳ ಮಾಡಿದ್ರಿ, ಆಯ್ತು ಬೇಜಾರಾಯ್ತು ಹೋದ್ರಿ ರೀ.
ಹ್ಞೂ ಹ್ಞೂ
ಊಟ ಮಾಡು ಅಂತ ಹೇಳಿದ್ಕೆ ನಿಮ್ಗೆ ಅಷ್ಟೊಂದು ಬೇಜಾರಾಯ್ತು ಅಂತ ಅಂದ್ರೆ ನಾನು ಇನ್ ಏನ್ ಹೇಳಿ?
ಹ್ಞೂ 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 ಕರೆಕ್ಟ್ ಅಮ್ಮ, ಎಕ್ಸಾಕ್ಟ್ಲಿ.
ಹಾ, ನಾನು ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ, ಏನ್ ಏನ್ ಹೇಳಿ?
ಹಾಂ, ಊಟ ಮಾಡೋ ಎಕ್ಸಾ ಏ ಒಂದು ನಿಮಿಷ, ಒಂದು ಸೆಂಟೆನ್ಸ್ ಇದೆ, ಮಾತಲ್ಲಿ ನೀನು ಎಷ್ಟೇ ಟ್ಯಾಲೆಂಟೆಡ್ ಆಗಿರೋ ಟೋನ್ is important ಅಂತ.
ನನ್ನ ಮಾತು ಟೋನು ಇಂಪಾರ್ಟೆಂಟ್ ಅಂತ.
ಏನು ಏನು ಬೇಕು?
ಏನ
ಏನು ಬೇಕಮ್ಮ? ಏನು ಬೇಕಮ್ಮ? ಇದಾ? ಸತ್ತ ಹೋಗ್ಲಿ. ಹ್ಞೂ ತಗೋ. ಇನ್ನೇನು ಬೇಕು? ಇದಾ?
ಏಯ್ ಗ್ಲಾಸ್ ಕೊಡು ಅದು.
ಓ ಗ್ಲಾಸ್ ಅಷ್ಟೇ ಮೇಲೆ ಅಂದೋಮ್ಮ ಅಂದೋಮ್ಮ ಅಷ್ಟೇ ಮೇಲೆ ನಿನ್ನ ಸ್ಟ್ರಾ ಬರಲ್ಲ ಆಚೆ.
ಹ್ಞೂ ಬಂದ್ಬಿಡು ಹಂಗಂತ ತಗೋಬೇಕಾದ್ರೆ ಸ್ಟ್ರಾ ಕೊಡ್ತೀನಿ, ಬರುತ್ತೆ. ಫ್ರೆಂಡ್ಸ್, ಇದು ನಾವು ಸ್ವಲ್ಪ ಓವರ್ ಆಕ್ಟಿಂಗ್ ಆಡೋಕ್ಕೆ ಅಂತ ಈ ಮನೆ, ಲೈಕ್ ನಮ್ಮ ಲೈಫಿನ first three B H K ಮನೆ ಅಂತ ಇದ್ದೇನೆ. ಸ್ವಲ್ಪ ಓವರ್ ಆಕ್ಟಿಂಗ್ ಆಡಬೇಕು, ಚಂದ ಕಾಣಿಸ್ಬೇಕು ಅಂತ ಈ ಬಾಟ್ಲು ತಂದಿದ್ವಿ, ಜಾರು, ಇದ್ರಲ್ಲಿ ನೀರು ಕುಡಿಬೇಕು.
ಹ್ಞೂ ಇತ್ತು. ನಾನು ಆಚೆ ಮದುವೆ ಎರಡು ವರ್ಷ ಆಯಿತು, ಇದೇ ಫಸ್ಟ್ ಟೈಮ್ ತೆಗಿತಾ ಇರೋದು ಆಚೆ. ತಗೊಳ.
ಏ ನಾ ಮುಂಚೆ ನಿಮ್ಮ ಮದ್ವೆಗಿಂತ ಮುಂಚೆ ಎಲ್ಲ ಇದರಲ್ಲೇ ಕುಡಿತಾ ಇದ್ದೆ.
ಏನು ಏನು ಕುಡಿತಾ ಏನು ಏನು ನೀರು ಕುಡಿತಾ ಇದ್ದ ಅದರಲ್ಲಿ?
ಈ ಮದ್ವೆ ಆದ್ಮೇಲೆ ನೀರು ಕುಡಿಯೋದೇ ಬಿಟ್ಬಿಟ್ಟಿದ್ದೀನಿ. ಏನು ಹ್ಞೂ ನೀರು, ಜ್ಯೂಸು ಎಲ್ಲಾನು ಇದಕ್ಕೆ ಲಕ್ಷ ಲಡ್ಡು ಲಕ್ಷ ಸಿಲ್ವಾ laddu ಮುದ್ದಿನ ಲಕ್ಷ್ಮಿ laddu.
ಇದ್ರಲ್ಲಿ ನೀರು ಕುಡಿತಾ ಇದ್ದ? ಅಯ್ಯೋ ದೇವ್ರೆ. laddu laddu ನಿಂಗೆ ಗೊತ್ತು ತಾನೇ? ನಿಂಗೆ ನಿಂಗೆ ಗೊತ್ತು ತಾನೆ ಅಂದಮ್ಮ ಬಂದರೆ ಏನು ಮಾಡುತ್ತೆ ಅಂತ? ಹಾಂ
ಓಕೆ ಫ್ರೆಂಡ್ಸ್, ನಾನು ಹಾಗೆ ಹೇಳ್ದಂಗೆ laddu ಈ ತರ ಸ್ಲೈಸ್ ಆಪಲ್ನ ತಿನ್ನಲ್ಲ. ಅಂಡ್ ಇದು ಬೆಸ್ಟ್ ಹ್ಯಾಕ್ ಅಂತಾನೆ ಹೇಳ್ಬೋದು. ಸೊ ಈ ತರ ಅವನಿಗೆ ನಾನು ಒಂದು ಅರ್ಧ ಆಪಲ್ ಅಷ್ಟು ಕೊಡ್ತೀನಿ ತಿನ್ನಕ್ಕೆ.
ಹ್ಞೂ
ನಾನು ಫುಲ್ ತುರ್ದಿದ್ದೀನಿ, ಬಟ್ ಅರ್ಧನೇ ಕೊಡೋದು ಫ್ರೆಂಡ್ಸ್. ಸೊ ಬನ್ನಿ ಟ್ರೈ ಮಾಡೋಣ. laddu ನನ್ನ ಮಾನ ಮರ್ಯಾದೆ ಉಳಿಸು, ಅವ್ರಿಗೆ ಹೇಳಿದೀನಿ ನೀನು ತಿಂತೀಯಾ ಅಂತ. ಅರೆ
ಆ ಆ ಆ ಆ ಆ ಆ ಆ ಆ ಆ
ಹ್ಮ್
ಇನ್ನೂ ತುರಿಬೇಕು ತಾನೆ? ಲಾಸ್ಟ್ ಟೈಮ್ ಇಷ್ಟು ಇಷ್ಟಿಷ್ಟೇ ಮಾಡಿದ್ದಲ್ಲ, ಇಷ್ಟಿಷ್ಟೇ ಮಾಡಿದ್ದ ಲಾಸ್ಟ್ ಟೈಮು.
ಹಾ ಅದು ಬೇರೆ, ಅಂದ್ರೆ ತುರಿಯೋದ್ರಲ್ಲಿ ನಾಲ್ಕು ತರದಿದೆ.
ಗೊತ್ತಾಯ್ತು. ಹಾಂ, ಚಿಕ್ಕದ ಮಾಡೋಕೆ ತಿನ್ನ. ಇದಂಗೆ ತಿನ್ನೋಕ್ಕಾಗತ್ತ? ಅವ್ನು ಅಗಿಯೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಹ್ಞೂ
ಯಪ್ಪಡಿ ದೇವ್ರೇ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಚಪ್ಪಲಿ ಎಲ್ಲಿ ಬಿದ್ದೈತೆ, ಎಲ್ಲ ಎಲ್ಲಿ ಬಿದ್ದೈತು.
ಹ್ಞೂ
ಸೊ ನನಗೆ ಆ್ಯಪಲ್ ತಿನ್ಸೋಷ್ಟರಲ್ಲಿ ಆ್ಯಪಲ್ ಕಪ್ಪಿಗೆ ಆಗೋಯ್ತು.
ಹ್ಞೂ ಆ
ಅರೆ ಕಸ್ತೂರಿ ಕೃಷ್ಣ ಡಗ್ಣ ಕಣ್ ಮಾ ಮಂಕಿ ಡ್ಯಾನ್ಸ್. ಜಗ್ಗಣ ಕಣ್ಣ ಕಣ ಕಣ್ ಜಗ್ಗಣ ಕಣ್ಣ ಕಣ ಕಣ್ ಜಗ್ಗಣ ಕಣ್ಣ ಕಣ ಕಣ್ ಜಗ್ಗಣ ಕಣ್ಣ ಕಣ ಕಣ್ ಜಗ್ಗಣ ಕಣ್ಣ ಕಣ ಕಣ್. ನಾನಿನ್ನೂ ಊಟ ಮಾಡಿಲ್ಲ ಗೊತ್ತಾ ನಿಮಗೆ?
ನಾನು ಮಾಡಿಲ್ಲ ಗೊತ್ತಾ ನಿನಗೆ?
ರೀ ನೀವು ಮಾಡಿಲ್ಲ ಅದು ನಿಮ್ಮ ತಪ್ಪು. ನಾನು ನಿಮ್ಗೆ ಅಷ್ಟು ಹೇಳ್ದೆ ರೀ, ಊಟ ಮಾಡಿ ಊಟ ಮಾಡಿದ್ದೆ, ನೀವು ದುರಾಂಕಾರ ತೋರಿಸ್ಬಿಟ್ಟು ಹೋದ್ರಿ. ನನಗೆ ನನಗೆ ಯಾರನ್ನ ಅಟ್ಲೀಸ್ಟ್ ಫೋನ್ ಮಾಡ್ಬಿಟ್ಟು ಕೇಳ್ದ ಊಟ ಮಾಡ್ದೆ ಅಂತ ನಾನು ಕೇಳ್ದ. ಅದು ಆ ಮಗು ಅಷ್ಟು ಅಳ್ತೈತೆ,
ಒಂದು ಎಂಟು ಸತಿ ಫೋನ್ ಮಾಡಿದ್ದೇನೆ, ಒಂದು ಎಂಟು ಸತಿ ಫೋನ್ ಮಾಡಿದ್ದೇನೆ. ಏನಾ?
ಮಗು ಅಷ್ಟು ಅಳ್ತೈತೆ.
ಹಾಂ ಹ್ಞೂ
ಅದರಲ್ಲಿ ಏನು receive my call, I am buying a gold for you.
ಹ್ಞೂ
ಎಂತ ಓವರ್ ಆಕ್ಟಿಂಗ್ ಆಡ್ತೀರಾ ಅಂದ್ರೆ
ಇಲ್ಲ, ಆ್ಯಕ್ಚುಲಿ ನೋಡಿ ಬಿ ಬಿ ಜ್ಯುವೆಲ್ಲರ್ಸ್ ಅದು ತುಂಬ ರಶ್ ಇತ್ತು. ಅದರ ಸರ್ಪ್ರೈಸಿಂಗ್, ಬಟ್ ತುಂಬ ಅಯ್ಯೋ ಎಷ್ಟು ರಶ್ ಅಂದರೆ ಅವಿನಾಶ್ ಅವ್ರ ಅಪ್ಪ ಅಮ್ಮ ಬಂದಿದ್ದರು.
ನನಗೆ ಭಯ.
ನನಗೆ ಅಲ್ಲದ ಗೊತ್ತಾಯ್ತು ನನಗೆ. ಅವ್ರು ಆಚೆ ಲೈನ್ ನಿಂತವ್ರೆ, ಅಷ್ಟು ರಶ್ ಐತೆ.
ಎಲ್ಲಿ ಈ ಬಿ ಜ್ಯುವೆಲ್ಲರ್ಸ್ ಬಂದಿದ್ದಾರಾ?
ಬಿ ಬಿ ಅಲ್ಲ, ಸಾರಿ, Varun jewellers Bengaluru.
Okay guys, so mummy ಮನೆಯಿಂದ ನಮ್ಮ ಮನೆಗೆ ಬಂದಾಯಿತು. ಒಂಥರ ಲಾಂಗ್ ಬ್ರೇಕೇ ತಗೊಂಡಿದ್ದಂತಾನೆ ಹೇಳ್ಬೋದು ಫ್ರೆಂಡ್ಸ್. ತುಂಬ ಟೈಮ್ ಆಗಿತ್ತು ನಾನು ಆ್ಯಕ್ಚುಲಿ ಲೈಕ್ ಏಕೆ ಅಂತಂದರೆ ಎಲ್ಲ ಟ್ರಿಪ್ ಹೊಡಿತಾ ಇದೆ. ಸೊ ಫಸ್ಟ್ ಸಮ್ಮರ್ ಅಲ್ವಾ, ಮಕ್ಳಿಗೆಲ್ಲ ರಜೆ ಇರುತ್ತೆ ಅಂತ ಅಂದ್ಕೊಂಡು ಎಲ್ಲ ಟ್ರಿಪ್ಪು ಮತ್ತು ಏನೇನೋ ನಡೀತಾ ಇತ್ತು. ಕೆಲವೊಂದು ಪರ್ಸನಲ್ ಸ್ಟಫ್ ಹೇಳೋಕ್ಕಾಗಲ್ಲ. ಸೊ ಎಸ್, ಆ್ಯಂಡ್ ನಾನು ಹಾಗೂ ಅರುಣ್ ಕೂಡ ಸರಿಯಾದ್ವಿ. ಅವ್ರು ಸಾರಿ ಕೇಳಿದ್ರು, ನಾನು ಸಾರಿ ಕೇಳಿದೆ, ಸರಿ ಆಯಿತು ಅಂದ್ಕೊಂಡು, ಮಾಮೂಲಿ ಅಲ್ವಾ. ಸೊ ಇದು ಬಂದು ಒಂದು ಪುಟಾಣಿ vlog friends. I really hope ನಿಮಗೆ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಆ್ಯಂಡ್ ನಾನು ಜಾಸ್ತಿ ಯಾಕೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಅಂದರೆ because laddu ಮೇಲೆ ತುಂಬ ಟೈಮ್ ಹೋಗ್ತಾ ಇದೆ. ಅವ್ನಿಗೊಂದು ಸ್ವಲ್ಪ ಹುಷಾರಿತ್ತಿಲ್ವಲ್ಲ, ಅದಕ್ಕೋಸ್ಕರನೇ. ಆ್ಯಂಡ್ ಫ್ರೆಂಡ್ಸ್, ನನಗೆ ತುಂಬ ಜನ ಈ photo frame, like family photo frame ಇದೆಯಲ್ಲ, ಇದ್ರ ಬಗ್ಗೆ ನೀವು ಕೇಳ್ತಾ ಇದ್ರಿ. ಸೊ ನನ್ ಲೈಕ್ ಎಲ್ಲಿಂದ ಪರ್ಚೇಸ್ ಮಾಡಿದ್ದು ಲಿಂಕ್ ಕೊಡಿ ಅಂತ. ಬಮ್ಮಿ ಕೃಷ್ಣ ಮಮ್ಮಿ ಕೃಷ್ಣ ಮುದ್ದು ಕೃಷ್ಣ ಮುದ್ದು ಕೃಷ್ಣ, ಸಾರಿ ಈದ್ ಕೃಷ್ಣ ಮುದ್ದು ಕೃಷ್ಣ, ಏ ಮುದ್ದು ಕೃಷ್ಣ, ಏ ಮುದ್ದು ಕೃಷ್ಣ. ಈ ಫೋಟೋ ಫ್ರೇಮು ನಾನು ಮದುವೆ ಆಗಿಂತ ಮುಂಚೆ ಇದ್ದಿದ್ದು ಈ ಫೋಟೋ ಫ್ರೇಮು. ಆ್ಯಂಡ್ ಕೆಲವೊಬ್ರು ಏನು ಗೊತ್ತಾ ಕಾಮೆಂಟ್ ಮಾಡ್ತಾ ಇದ್ದೀರಾ, ಲಕ್ಷ್ಮಿ ನಿಮ್ಮ ಫೋಟೋನೇ ಇಲ್ಲ ಫ್ರೇಮಲ್ಲಿ, ಹಾಗೆ ಹೀಗೆ, ಬರೀ Arun ಫೋಟೋ ಇದೆ ನಿಮ್ಮ ಫೋಟೋ ಇಲ್ಲ, ಮತ್ತು ಎಲ್ಲ ಎಲ್ಲರೂ ಫೋಟೋ ಇದೆ ನಿಮ್ಮ ಫೋಟೋ ಇಲ್ಲ ಅಂತ. ಆಬ್ವಿಯಸ್ಲಿ ನನ್ನ ಫೋಟೋ ಇರಲ್ಲ, because ನಂಗೆ ಅವಾಗ ಮದುವೆನೇ ಆಗಿರಲಿಲ್ಲ. ಅವ್ರಿಗೇನು ಕನ್ಸ್ಬಿಡುತ್ತೆ ನಾನು ಬರ್ತೀನಿ ನನ್ನ ಫೋಟೋ ಇಡಬೇಕು ಅಂತ. ಏನು ಅಮೆಜಾನ್ನಲ್ಲಿ ಅಥವಾ ಎಲ್ಲಾದರೂ ಫ್ಲಿಪ್ಕಾರ್ಟ್, I guess ಅಮೆಜಾನ್ನಲ್ಲಿ ನಿಮಗೆ ಫೋಟೋ ಫ್ರೇಮ್ ಅಥವಾ ಫ್ಯಾಮಿಲಿ ಟ್ರೀ ಫೋಟೋ ಫ್ರೇಮ್ಸ್ ಎಲ್ಲ ಹಾಕಿದ್ರೆ ನಿಮಗೆ ಸಿಗುತ್ತೆ. ನನ್ನ ಹತ್ರ ಲಿಂಕ್ ಇಲ್ಲ, ಬಟ್ ಇದು ತುಂಬ ಕಾಮನ್ ಫ್ರೆಂಡ್ಸ್, ಎಲ್ಲ ಕಡೆನೂ ಇದು ಸಿಗುತ್ತೆ. ಆ್ಯಂಡ್ ತುಂಬ ಸೌಂಡ್ ಬರ್ತಾ ಇದೆ, ವ್ಲಾಗ್ ಕೂಡ ಕಂಟಿನ್ಯೂ ಮಾಡೋಕ್ಕಾಗಲ್ಲ because ಪಕ್ಕದ ಮನೆಯಲ್ಲಿ ಸ್ವಲ್ಪ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ please like, share and subscribe. Tata.